ಕುಪ್ಪೆ ಯಲ್ಲಮ್ಮ ಕಾಲೋನಿಯಿಂದ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳು, ನಮ್ಮ ಕೆಂಗೇರಿ ಸುಭಾಷ್ ನಗರದ ಮುಖಂಡರುಗಳು ಮಾತಾಡ್ತಕ್ಕಂಥವ್ರು ಇದ್ದಾರೆ. ಪರ್ಸನ ಕೂತ್ಕೋ.
ಬಂಧುಗಳೇ, ನಾವೆಲ್ಲ ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೋಬೇಕಾಗ್ತದೆ. ನಾವು ನಿಮಗೆ ಈಗ ಸುಮ್ಮನೆ ಹಾಡು ಹೇಳ್ತಾರೆ ಅಂತ.
ಸ್ವತಂತ್ರ ಅಂತ ನಾವ್ ಹೇಳ್ಬೋದಾ? ಹೇಳಕ್ಕಾಗುತ್ತಾ? ಇಲ್ಲ. ಕಾರಣ ಎಷ್ಟು ಅಂದ್ರೆ ನಮ್ಮಿಂದ ಓಟ್ ಪಡ್ಕೊಂಡವ್ರಿಗೆ ಯಾವುದು ಕಾಣಲ್ಲ. ಅವ್ರ ಮನೆ ಬಚ್ಚಲ್ ಮನೆ ಇದೆಯಲ್ಲ, ಅವ್ರ ಮನೆ ಬಚ್ಚಲ್ ಮನೆ ಅಷ್ಟೇ ನಮ್ಮ ಮನೆ ಇರೋದು, ನಮ್ಮ ಶೆಡ್ಗಳಿರೋದು. ಆ ರೀತಿ ಅಂತ.
ಮತ್ತು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯಿಂದ ಒಂದು ಸ್ಲಂ ಜನರ ಮೇಲೆ ಏನೋ ಒಂದು ಸಾಮಾಜಿಕ ಮತ್ತು ಅಭಿವೃದ್ಧಿ ತಾರತಮ್ಯ ಆಗ್ತಾ ಇದೆ. ಖಾಸಗಿ ಕೊಳಚೆ ಪ್ರದೇಶಗಳ ಘೋಷಣೆಗೆ ಏನು ತೊಡಕಾಗಿರ್ತಕ್ಕಂಥ ವಸತಿ ಇಲಾಖೆ ಸುತ್ತೋಲೆ ಇದೆ, ಇದನ್ನು ತಕ್ಷಣ ವಾಪಸ್ ತಾಣ್ಬೇಕನ್ನೋ ಒಂದು ಒತ್ತಾಯವನ್ನು ಇಟ್ಕೊಂಡು ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದಿದೆ. ಈಗೇನು 2025-26ನೇ ಸಾಲಿನ ಬಜೆಟನ್ನು ಮಾರ್ಚ್ 7ನೇ ತಾರೀಕು ಮುಖ್ಯಮಂತ್ರಿಗಳು ಮನ್ನಣೆ ಮಾಡ್ತಾ ಇದ್ದಾರೆ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ 5,000 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ನಮಗೆ ಒಬ್ಬರು ಪ್ರತ್ಯೇಕವಾಗಿರ್ತಕ್ಕಂಥ ಸ್ಲಂ ಇಲಾಖೆಗೆ ಒಬ್ಬರು ವಸತಿ ಸಚಿವರನ್ನು ಏನೀಗ ಕೊಟ್ಟಿದ್ದಾರೆ, ಆ ರೀತಿಯಾಗಿದೆ ನಮಗೆ ಸ್ಲಂ ಜನರಿಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನು ಕೊಡಬೇಕು. ಇದ್ರ ಜೊತೆಯಲ್ಲಿ ನೀವೇನು 2023ರ ಚುನಾವಣೆ ಪೂರ್ವದಲ್ಲಿ ಚಿತ್ರದುರ್ಗ ಘೋಷಣೆಯಲ್ಲಿ ಏನು ನೀವು ಮಾಡಿದ್ದೀರಾ, ಅದರಲ್ಲಿ SC STಗಳಿಗೆ ಉಚಿತವಾಗಿರ್ತಕ್ಕಂಥ ಮನೆಯನ್ನು ಜಾರಿಗೊಳಿಸಬೇಕು. ಇದ್ರ ಜೊತೆಯಲ್ಲಿ ನಮಗೆ ನಗರದ ಉದ್ಯೋಗ ಖಾತ್ರಿ ಹಕ್ಕು ಜಾರಿಗೊಳಿಸಬೇಕು ಅಂತೇಳಿ, ಸ್ಲಂ ಜನರಿಗೆ ಆರ್ಥಿಕವಾಗಿ ಸದೃಢತೆ ಬರಬೇಕನ್ನೋದಾದರೆ ನಮಗೆ ಒಂದು ನಗರ ಉದ್ಯೋಗ ಹಕ್ಕು ಖಾತ್ರಿ ಜಾರಿಗೊಳಿಸಬೇಕು. ಇವೆಲ್ಲವಕ್ಕೂ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ಜನರಿಗೆ ಇವತ್ತು ಬ್ರಾಂಡ್ ಬೆಂಗಳೂರು ಆಗಿರ್ಬೋದು ಅಥವಾ ಗ್ರೇಟರ್ ಬೆಂಗಳೂರು ಆಗಿರ್ಬೋದು, ಈ ಗ್ರೇಟರ್ ಬೆಂಗಳೂರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾನವ ಸಂಪತ್ತನ್ನು ನಮ್ಮ ಸ್ಲಂ ಜನರು ಕೊಡ್ತಾ ಇದ್ದಾರೆ. ಅವರಿಗೆ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಸ್ಲಂ ಘೋಷಣೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಹಾಗೆ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನೋ ಒಂದು ಒತ್ತಾಯವನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂಥ 5,000ಕ್ಕೂ ಹೆಚ್ಚು ಜನರು ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನು ಮತ್ತು ವಸತಿ ಸಚಿವರನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ವಸತಿ ಸಚಿವರು ಬರಬೇಕು ಇಲ್ಲಿಗೆ ಅಂತ ಹೇಳಿ, ಜಮೀರ್ ಅಹಮದ್ ಬರಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮುಂದಿಟ್ಟಿದ್ದೀವಿ. ನಾವೀಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ 18ನೇ ತಾರೀಕು ಈ ಬಗ್ಗೆ ವಿವರವಾಗಿರ್ತಕ್ಕಂಥ ಒಂದು ಮನವಿಯನ್ನ, ಮಾತುಕತೆಯನ್ನ ನಡೆಸಿರ್ತಕ್ಕಂಥದ್ದಿದೆ. ಹಾಗಾಗಿ ಇವತ್ತು ವಸತಿ ಸಚಿವರು ಸಹ ಕಳೆದ 13ನೇ ತಾರೀಕು, ಫೆಬ್ರವರಿ 13ನೇ ತಾರೀಕು ನಮ್ಮ ರಾಜ್ಯ ಸಮಿತಿ ಜೊತೆಯಲ್ಲಿ ಮಾತಾಡಿದ್ದಾರೆ. ಆದರೆ ನಮ್ಮ ಜನರಿಗೆ ಬಂದು ಅವರು ಒಂದು ಭರವಸೆಯನ್ನ ಸಾರ್ವಜನಿಕವಾಗಿ ನೀಡಬೇಕು, ಅವ್ರು ಬರೋ ತನಕ ನಾವು ಎದ್ದೋಗೋದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದು.
30 ವರ್ಷಗಳಿಂದ ಒಂದು ಸ್ಲಮ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ನೋಡಿ, ಯಾವುದೇ ಸ್ಲಮ್ಗಳಲ್ಲಿ ಹೆಣ್ಮಕ್ಳಿಗೆ ಅಟ್ಲೀಸ್ಟು ಒಂದು ಮೂಲಭೂತ ಸೌಕರ್ಯ, ಶೌಚಾಲಯ ಇಲ್ಲ ಸರ್. ಸ್ವತಂತ್ರ ಬಂದು 70-75 ವರ್ಷ ಆಗಿದೆ. ನಮ್ಮ ಹೆಣ್ಮಕ್ಳುಗಳ ಸ್ಲಮ್ನಾಗ ಹೆಣ್ಮಕ್ಳಿಗೂ ತೆರೆಮರೆ ಇಲ್ಲ, ಒಂದು ಶೌಚಾಲಯಗಳಿಲ್ಲ. ಇದು ಎಂಥ ಘೋರವಾಗಿದೆ ಅಂದರೆ ಹೆಣ್ಮಕ್ಳ ಸಮಸ್ಯೆಗಳು. ಹಾಗಾಗಿ ನಾವೇನು ಮಾಡ್ತಾ ಇದೀವಿ, ಇವತ್ತು ನಿರಂತರವಾದ ಹೋರಾಟ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ನಾವು ಹಿಂದೆ ಬೆಳಗಾಂ ಅಧಿವೇಶನದಲ್ಲಿ ಪ್ರತಿಭಟನೆ ಮಾಡಿದೀವಿ, ಅಲ್ಲೂ ನಮಗೆ ಸರ್ಕಾರ ಏನು ಕೈ ಜೋಡಿಸ್ಲಿಲ್ಲ. ಇವತ್ತಿಲ್ಲೂ ಪ್ರತಿಭಟನೆ ಮಾಡ್ತಾ ಇದೀವಿ. ನಮಗೇನಂದ್ರೆ ನಮಗೆ ಮುಖ್ಯವಾಗಿ ನಮಗೆ ಭೂಮಿ ಹಕ್ಕು ಬೇಕು, ಭೂಮಿ ಹಕ್ಕು ಬೇಕು. ಭೂಮಿ ಹಕ್ಕು ಕೊಟ್ಟರೆ ನಮ್ಮ ಜನಗಳು ಇಡೀ ಊರೆಲ್ಲ ಬೆಳಗ್ಗೆ ಅವ್ರು ಕಟ್ತಾ ಇದ್ದಾರೆ, ಇಡೀ ಊರು ಜನಗಳು ಕಟ್ತಾರೆ, ನಮ್ಮ ಜನ ಕಟ್ತಾ ಇದ್ದಾರೆ, ಅವ್ರ ಮನೆಗಳೆಲ್ಲ ಕಟ್ತಾ ಇದ್ದಾರೆ. ಆದ್ರೆ ಅವ್ರಿರೋ ಜಾಗಗಳು ನೋಡಿದ್ರೆ ನೀವು ಇವತ್ತು ಒಂದು ಸ್ಲಮ್ಗೆ ಬಂದ್ರೆ ಅಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ಜನ ಜೀವನ ಮಾಡ್ತಾ ಇದ್ದಾರೆ. ನಮಗೆ ಭೂಮಿ ಹಕ್ಕು ಕೊಟ್ರೆ ನಮಗೆ ಡೆವಲಪ್, ನಾವೇ ಗೌರ್ಮೆಂಟಿಂದ ನಮ್ಗೆ ಏನಾರು ಅನುದಾನಗಳು ತಗೊಂಡು ನಾವು ಮಾಡ್ಕೊಳ್ತೀವಿ. ಆದ್ರೆ ಅದು ಭೂಮಿ ಹಕ್ಕು ನಮ್ಗೆ ಇಲ್ಲಿವರೆಗೂ ಸಿಗ್ತಾ ಇಲ್ಲ. ಹೆಣ್ಮಕ್ಳಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಎಲ್ಲಾದ್ರಲ್ಲೂ ಸಂವಿಧಾನ ಇದೆ, ಸಂವಿಧಾನದಲ್ಲಿ ನಾವು ಸಮಾನತೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೂ ನಮಗೆ ಸಂವಿಧಾನದಲ್ಲಿ ಇರೋ ಥರದಲ್ಲಿ ಇವ್ರು ಯಾರು ನಡ್ಕೊಳ್ತಾ ಇಲ್ಲ. ಇದು ನಮಗೆ ಒಂದು ಬಹಳ ಬೇಜಾರಾಗ್ತಾ ಇದೆ. ಸ್ವತಂತ್ರ ಬಂದು 75 ವರ್ಷ ಆಗಿದೆ, ಸಂವಿಧಾನ ಇದೆ, ಆದ್ರೆ ಸಂವಿಧಾನದಲ್ಲಿ ಇದೆ ಅಂತ ಹೇಳ್ತಾ ನಾವು ಕೂರ್ಬೇಕಷ್ಟೇ ಕೈ ಕಾಲು ಕಟ್ಕೊಂಡು. ಇಲ್ಲಿವರೆಗೂ ನಮ್ಮ ಜನಕ್ಕೆ ಏನು ಮಾಡ್ಕೊಡ್ತಿಲ್ಲ. ಅದರಲ್ಲಂತೂ ಹೆಣ್ಮಕ್ಳಿಗಂತೂ ಹೇಳಕ್ಕೆ ಆಗ್ತಾ ಇಲ್ಲ. ಹೆಣ್ಮಕ್ಳಿಗೆ ಮೊಬೈಲ್ಗಳಲ್ಲಿ ಫೋಟೋ ಇಟ್ಕೊಳ್ತಾ ಇದ್ದಾರೆ ಸರ್. ಅಂತಂಥ ವ್ಯವಸ್ಥೆಗಳಿದೆ ಇವಾಗ. ಎಲ್ಲಾದ್ರೂ ಹೆಣ್ಮಕ್ಳಿಗೆ ತೆರೆ ಊರು ಇವ್ರು ಹೋದಾಗ ಸಣ್ಣ ಶೆಡ್ಗಳು, ಸುತ್ತಮುತ್ತ ಬಿಲ್ಡಿಂಗ್ಗಳಾಗ್ತದೆ. ಬಿಲ್ಡಿಂಗ್ ಆದ್ಮೇಲೆ ಅವ್ರು ಎಲ್ಲೂ ಹೊರಗಡೆ ಹೋಗೋದಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಅಲ್ಲಿ ಹೋದ್ರೆ ಅವ್ರ ಫೋಟೋಗಳು ಇಟ್ಕೊಳ್ತಾರೆ. ಎಷ್ಟು ಬೇಜಾರಾಗ್ತದೆ ಸರ್ ಆ ಮಾತೆಲ್ಲ ಹೇಳೋದಕ್ಕೆ. ನಮಗೆ ನಮ್ಮ ಹೆಣ್ಮಕ್ಳಿಗೆ ಒಂದು ತೆರೆ ಮರೆಯಲ್ಲಿ ರಕ್ಷಣೆ, ನಮಗೆ ಭೂಮಿ ಮುಖ್ಯವಾಗಿ ನಮ್ಮ ಭೂಮಿ ನಮಗೆ ಕೊಟ್ಟರೆ, ಸರ್ಕಾರದಲ್ಲಿ ಈಗ ಸಮಾನತೆ ಅಂತ ಹೇಳ್ತಾರೆ, ಸಂವಿಧಾನ ಇದೆ ಹೇಳ್ತಾರೆ, ಆ ಪ್ರಕಾರವಾಗಿ ನಮಗೆ ಭೂಮಿಲಿ ಪಾಲು ಕೊಟ್ಟರೆ ನಮ್ಮ ಮನೆಗಳನ್ನ ನಾವು ಹೇಗಾದ್ರು ನಾವು ಮಾಡ್ಕೊಂಡು ನಾವು ಜೀವನ ನಾವು ಮಾಡ್ತೀವಿ ಸರ್.